Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ತನ್ನ ನಿಷ್ಠುರ ಮಾತುಗಳಿಂದಲೇ ಬಿಜೆಪಿಯಲ್ಲಿ ರೆಬಲ್ ಆಗಿದ್ದ ಬಸನಗೌಡ ಯತ್ನಾಳ್ ಉಚ್ಚಾಟನೆ ಬಳಿಕವೂ ರಣಕಹಳೆ ಮೊಳಗಿಸಿದ್ದಾರೆ. ಒಂದ್ ವೇಳೆ ಪಕ್ಷದಲ್ಲಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರಗೆ ಮಣೆ ಹಾಕಿ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರೆಸಿದ್ದೇ ಆದ್ರೆ ಹೊಸ ಪಕ್ಷ ಕಟ್ಟು ಸುಳಿವು ಕೊಟ್ಟಿದ್ದಾರೆ.
ಹಿಂದೂ ನಾಯಕರನ್ನ ಇವತ್ತು ಮೂಲಿ ಗುಂಪು ಮಾಡುವಂಥದ್ದೇನು ಕುತಂತ್ರ ಈ ಯಡಿಯೂರಪ್ಪ ಕುಟುಂಬ ಮಾಡಕತ್ತದೆ. ಹೊಸ ಒಂದು ರಾಜಕೀಯ ವ್ಯವಸ್ಥೆ ಕರ್ನಾಟಕದಲ್ಲಿ ನಾವು ಉದ್ಘಾಟನೆಯನ್ನು ಮಾಡ್ತೀವಿ.
ರೋಷಾವೇಶ ಕುಗ್ಗಿಲ್ಲ, ಆಕ್ರೋಶದ ಕಿಚ್ಚು ನಂದಿಲ್ಲ, ಮಾತಿನಲ್ಲೇ ಘರ್ಜನೆ, ವೈರಿಗಳ ವಿರುದ್ಧ ವಾಗ್ದಾಳಿ. ಹೌದು, ಬಿಜೆಪಿಯಿಂದ 6 ವರ್ಷ ಉಚ್ಚಾಟನೆ ಆಗಿರೋ ಯತ್ನಾಳ್ ಸಿಂಹದಂತೆ ಗರ್ಜಿಸಿದ್ದಾರೆ. ನಿನ್ನೆವರೆಗೂ ಒಂದು ಲೆಕ್ಕ, ಇನ್ಮುಂದೆ ಬೇರೆ ಲೆಕ್ಕ ಅಂತ ಡೈರೆಕ್ಟ್ ಸಂದೇಶ ಕೊಟ್ಟಿರೋ ಯತ್ನಾಳ್ ವಿಜಯಪುರದಲ್ಲಿ ಗಣಹೋಮ ನಡೆಸಿ ಗರ್ಜಿಸಿದ್ದಾರೆ. ಹೊಸ ಪಕ್ಷ ಕಟ್ಟುವ ಸಂದೇಶ ರವಾನಿಸಿದ್ದಾರೆ. ಯುಗಾದಿಯಂದೇ ಹೊಸ ಪಕ್ಷದ ಸುಳಿವು ಕೊಟ್ಟ ಯತ್ನಾಳ್, ವೈರಿಗಳ ಮಣಿಸಲು ವಿಜಯದಶಮಿಯಂದೇ ಮುಹೂರ್ತ. ಯಡಿಯೂರಪ್ಪರ ಕುಟುಂಬದ ವಿರುದ್ಧ ತೊಡೆತಟ್ಟಿರೋ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೊಸ ಪಕ್ಷ ಕಟ್ಟೋ ಸುಳಿವು ನೀಡಿದ್ದಾರೆ. ಉಚ್ಚಾಟನೆ ಬಳಿಕ ನಿನ್ನೆ ವಿಜಯಪುರಕ್ಕೆ ಎಂಟ್ರಿ ಕೊಟ್ಟ ಯತ್ನಾಳ್ ಸಿದ್ದೇಶ್ವರ ದೇಗುಲ ಬಳಿಯ ಶಿವಾನುಭವ ಮಂಟಪದಲ್ಲಿ ಗಣಹೋಮ, ವಾಸ್ತು ಹೋಮ ಪೂಜೆ ಸಲ್ಲಿಸಿದ್ರು. ಜನಾಭಿಪ್ರಾಯ 100ಕ್ಕೆ 100 ಬಂದ್ರೆ ವಿಜಯದಶಮಿಗೆ ಹೊಸ ಪಕ್ಷ ಆಗತ್ತೆ ಅಂತ ಹೇಳಿದ್ದಾರೆ.
ಇದು ಜನಾಭಿಪ್ರಾಯ, ಹೊಸ ರಾಜಕೀಯ ಒಂದು ಹುಟ್ಟು ಆಗಲಿ ಕರ್ನಾಟಕದಲ್ಲಿ ಅಭಿಪ್ರಾಯ ಬಂದರೆ 100ಕ್ಕೆ 100 ನಾವು ಬರುವ ವಿಜಯದಶಮಿ ದಿವಸ ಹೊಸ ಒಂದು ರಾಜಕೀಯ ವ್ಯವಸ್ಥೆ ಕರ್ನಾಟಕದಲ್ಲಿ ನಾವು ಉದ್ಘಾಟನೆಯನ್ನು ಮಾಡ್ತೀವಿ.
ವಿಜಯೇಂದ್ರ ಮುಂದುವರೆಸಿದ್ರೆ ಹೊಸ ಪಕ್ಷ ಗ್ಯಾರಂಟಿ. ಇನ್ನು ಹೊಸ ಪಕ್ಷ ಕಟ್ಟುವ ಬಗ್ಗೆ ಜನಾಭಿಪ್ರಾಯ ಸಂಗ್ರಹ ಮಾಡ್ತೀವಿ ಎಂದ ಯತ್ನಾಳ್, ವಿಜಯೇಂದ್ರರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರೆಸಿದ್ರೆ ನಿರ್ಣಯ ತೆಗೆದುಕೊಳ್ತೀವಿ. ವಿಜಯದಶಮಿಯೊಳಗೆ ಬಿಜೆಪಿ ನಾಯಕರಿಗೆ ಬುದ್ಧಿ ಬಂದು ಯಡಿಯೂರಪ್ಪ ಕುಟುಂಬಕ್ಕೆ ಮಣೆ ಹಾಕದಿದ್ರೆ ನಾವು ಮುಂದಿನ ಹೆಜ್ಜೆ ಇಡಲ್ಲ ಎಂದಿದ್ದಾರೆ. ಈ ಮೂಲಕ ಹೈಕಮಾಂಡ್ಗೆ ಡೈರೆಕ್ಟ್ ಸಂದೇಶ ರವಾನಿಸಿದ್ದಾರೆ.
ಸ್ಟಾರ್ಟ್ ಮಾಡ್ತೀವಿ, ಅದನ್ನು ಪ್ರಕ್ರಿಯೆ ಪ್ರಾರಂಭ ಮಾಡ್ತೀವಿ ನಾವು. ನೋಡಿ, ನಾವು 3 ವರ್ಷದ ಸಾಕಷ್ಟು ಸಮಯ ಇದೆ. ಇನ್ನು ಅಲ್ಲಿವರೆಗೆ ನಮ್ಮ BJPರಿಗೆ ಬುದ್ಧಿ ಬಂದು ಎಲ್ಲ ನಾವು ಯಡಿಯೂರಪ್ಪ ಕುಟುಂಬದ ಹೊರಗೆ ಬರ್ತೀವಿ, ಹಿಂದುತ್ವ ರಕ್ಷಣೆ ಮಾಡೋರನ್ನ ನಾಯಕತ್ವ ಕೊಡ್ತೀವಿ, ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳನ್ನ ದೂರ ಸರಿಸ್ತೀವಿ ಅಂತೇಳಿ ಬಂದರೆ ನಾವು ಯಾವುದೇ ಮುಂದಿನ ಹೆಜ್ಜೆ ಇಡುವುದಿಲ್ಲ.
ಇಲ್ಲದೇ ಇದ್ರೆ
ಇಲ್ಲ, ನಾವು ಯಡಿಯೂರಪ್ಪಗೆ ಕರ್ನಾಟಕ ಬಿಜೆಪಿ ಮಾರೇ ಬಿಟ್ಟಿವಿ ಅಂದ್ರೆ ನಾವು ಮುಂದಿನ ಹೆಜ್ಜೆ ಇಡಬೇಕಾಗ್ತದೆ. ನಾವು ಭಾರತೀಯ ಜನತಾ ಪಾರ್ಟಿ ವಿರುದ್ಧ ಅಲ್ಲ, ನರೇಂದ್ರ ಮೋದಿಯವರ ವಿರುದ್ಧ ಅಲ್ಲ. ನಾವು ದೇಶ ಇವತ್ತು ಸುರಕ್ಷಿತ ಇದ್ರೆ ನರೇಂದ್ರ ಮೋದಿಯವರಿಂದ. ನರೇಂದ್ರ ಮೋದಿಯವರು ಯಾವ ರೀತಿ ಪ್ರಾಮಾಣಿಕರಾದ್ರೆ ಅಂಥ ರಾಜ್ಯದ ಒಂದು ರಾಜಕಾರಣದಲ್ಲಿ ನಾಯಕತ್ವ ಕೊಡಿ. ನೀವು ಎಲ್ಲರೇ ಇದೇ ಕುಟುಂಬನೇ ನಮ್ಮ ಇನ್ನು ಬಿಟ್ಟರೆ ನಮ್ಮ ಗತಿ ಇಲ್ಲ, ಯಡಿಯೂರಪ್ಪ ಬಿಟ್ಟರೆ ಲಿಂಗಾಯತರು ವೀರಶೈವರು ಬಿಜೆಪಿನ ದೂರ ಸರಿದು ಬಿಡ್ತಾರೆ, ಭಯದಿಂದ ಹೊರಗೆ ಬನ್ನಿ. ನೀವು ನಿರ್ಣಯ ತಗೋದಾಗ್ಲಿಲ್ಲ ಮತ್ತು ವಿಜಯೇಂದ್ರನ ರಾಜ್ಯಾಧ್ಯಕ್ಷ ಮಾಡಿದ್ರೆ ಅಂದರೆ ಮುಂದಿನ ನಿರ್ಣಯ ತಗೋಲಿಕ್ಕೆ ನಾವು ಮುಕ್ತವಾಗಿ ಸ್ವಾತಂತ್ರ್ಯ ಇದೆ. ನಾನು ರನ್ಔಟು ಆಗಿಲ್ಲ, ಬೋರ್ಡು ಆಗಿಲ್ಲ, ಸಿಕ್ಸರ್ ಹೊಡೆದಿದ್ದೀನಿ. ಏನು ಬರೀ ಸಿಕ್ಸರ್ ಹೊಡಿತೀನಿ, ಓನ್ಲಿ sixer, four ಸಹಿತ ಹೊಡಿದಿಲ್ಲ.
T20
ಹೆಂಗೆ ಗೆಲ್ಬೇಕಂದ್ರೆ ಸಿಕ್ಸರ್ಲೇನೆ ಗೆಲ್ಕೋತ ಹೋಗೋದು.
no four no single,
No four, no single, no double. ಹಿಂಗೆ ಎರಡೆರಡು ಸಲ ಹಿಂಗೆ ಓಡೋದು ಇಲ್ಲ, ಹಗಲೆಲ್ಲ ಓಡಾಡೋದು ಇಲ್ಲ.
ಹೊಡೆದು ಸಿಕ್ಸ್ ಹೊಡೆದು ನಿಲ್ಲೋದು.
ಬರೀ ಹಿಂಗೆ ಫೋರ್ ಹೊಡ್ಯಾನ ಅಲ್ಲೇ ಹೋಗಿ ಬೀಳೋದಿಲ್ಲ, ಹೊಡೆದ್ರೆ ಆ ಬೌಂಡ್ರಿ ದಾಟೇ ಬೀಳೋದು.
ಇನ್ನು ಉಚ್ಚಾಟನೆ ಹಿಂದೆ ಬೇರೆ ಲೆಕ್ಕಾಚಾರವಿದೆ ಎಂದ ಯತ್ನಾಳ್, ನನ್ನನ್ನು ಉಚ್ಚಾಟನೆ ಮಾಡಿ ವಿಜಯೇಂದ್ರರನ್ನು ತೆಗೀತಾರೆಂಬ ಚರ್ಚೆ ಇದೆ ಅಂತ ಹೇಳಿದ್ದಾರೆ.
ಮೂರ್ನಾಲ್ಕು ರೀತಿಯ ಒಂದು ಕಾರಣಗಳು ಹೇಳ್ತಾರೆ. ಯತ್ನಾಳ್ ಉಚ್ಚಾಟನೆ ಮಾಡಬೇಕು, ವಿಜಯೇಂದ್ರನ ಅಧ್ಯಕ್ಷದಿಂದ ತೆಗಿಬೇಕು, ಈಕ್ವಲ್ ಆದಂಗಾಯ್ತು. ನನ್ನನ್ನು ಹೊರಗೆ ಹಾಕಿದ್ರಿಂದ ಇವತ್ತು ಪಟಾಕ್ಷಿ ಹಾರಿಸಿರ್ಬೋದು, ಸಿಹಿ ಹಂಚಿರ್ಬೋದು, ಡ್ಯಾನ್ಸ್ ಮಾಡಿರ್ಬೋದು, ಕಥಕ್ಕಳಿ ಡ್ಯಾನ್ಸ್ ಮಾಡಿರ್ಬೋದು, ಅಥವಾ ಡಿಸ್ಕೋ ಡ್ಯಾನ್ಸ್ ಮಾಡಿರ್ಬೋದು. ಎರಡೇ ತಾಸಿನಾಗ ಅವ್ರಿಗೆ ಗಾಬರಿ ಆಗಿಬಿಟ್ಟಾರೆ ಡ್ಯಾನ್ಸ್ ಮಾಡಿದ ತಕ್ಷಣ. ಪಟಕನೆ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಮ್ಯಾಗಿನವ್ರು ತೆಗೆದು ಹಾಕಿಬಿಟ್ರೆ ಸೇಮ್ ಟು ಸೇಮ್ ಆಗ್ತದೆ.
ಮಹಾಭಾರತದಲ್ಲಿ ಗೆದ್ದಿದ್ದು ಕೃಷ್ಣಾರ್ಜುನರೇ ಹೊರತು ಶಕುನಿಯಲ್ಲ. ಹೊಂದಾಣಿಕೆ ರಾಜಕಾರಣದ ವಿರುದ್ಧ ಯತ್ನಾಳ್ ವಾಗ್ದಾಳಿ. ಇಷ್ಟಕ್ಕೆ ಸುಮ್ಮನಾಗದ ಯತ್ನಾಳ್ ಬಿಎಸ್ವೈ ಕುಟುಂಬದ ವಿರುದ್ಧ ಜಾಲತಾಣದಲ್ಲಿ ಮತ್ತಷ್ಟು ಗುಡುಗಿದ್ದಾರೆ. ಮಹಾಭಾರತದಲ್ಲಿ ಜಯಗಳಿಸಿದ್ದು ಕೃಷ್ಣಾರ್ಜುನರೇ ಹೊರತು ಶಕುನಿ ಹಾಗೂ ಧೃತರಾಷ್ಟ್ರರಲ್ಲ. ಹೊಂದಾಣಿಕೆ ರಾಜಕಾರಣದ ವಿರುದ್ಧ ನಮ್ಮ ಹೋರಾಟ ಆರಂಭ ಅಂತ ಗುಡುಗಿದ್ದಾರೆ. ಅದೇನೇ ಇರಲಿ, ನನ್ನ ಜೊತೆ ದೊಡ್ಡ ಬಳಗವೇ ಇದೆ, ವಿಜಯೇಂದ್ರ ವಿರುದ್ಧ ಯುದ್ಧ ನಿಲ್ಲಲ್ಲ ಅಂತ ಯತ್ನಾಳ್ ಹೆಜ್ಜೆ ಇಟ್ಟಿದ್ದಾರೆ. ರಾಜೀನಾಮೆ ಕೊಟ್ಟ ಪದಾಧಿಕಾರಿಗಳ ಭೇಟಿ ಮಾಡಿ ಧೈರ್ಯ ತುಂಬಿದ್ದಾರೆ. ಅಭಿಮಾನಿಗಳು ಕೂಡ ಯತ್ನಾಳ್ಗಾಗಿ ದೀರ್ಘದಂಡ ನಮಸ್ಕಾರವನ್ನ ಹಾಕ್ತಿದ್ದಾರೆ. ಮುಂದೇನು ಅನ್ನೋದು ಕುತೂಹಲವಾಗಿದೆ. ಅಶೋಕ್ ಯಡಳ್ಳಿ, TV9 Vijayapura.